ಸರ್, ಅಲ್ಲಿ ಮನವಿಯಲ್ಲಿರೋದು ನಿಮಗೆ ಈಗಾಗಲೇ ಗೊತ್ತಿದೆ, ಬಂಗಾರಪೇಟೆಯಲ್ಲಿ ಏನು ಇಶ್ಯೂ ಆಗಿದೆ ಅಂತ ಹೇಳಿ. ಅದರ ಸಂಬಂಧಪಟ್ಟ ಹಾಗೆ ಅಧಿಕಾರಿಗಳು ಕೆಲವೊಂದು ಲೋಪದೋಷಗಳನ್ನ ಮಾಡ್ತಾ ಇದ್ದಾರೆ. ಬಿಲ್ಡಿಂಗ್ ಸೇಫ್ಟಿ ಅನ್ನುವಂಥ ವಿಚಾರ ಬಂದ್ರೆ ಎವ್ರಿ ಇಯರ್ ಆಡಿಟ್ ಮಾಡಬೇಕು, ಅದು ಏನಿದೆ ಅಂತ ಹೇಳಿ ಸುರಕ್ಷಿತ ಸರ್ಟಿಫಿಕೇಟ್ ಇಟ್ಕೊಂಡು ಜನರಲ್ ಆಗಿ ಖಾಸಗಿ ಅಂತ ಬಂದಾಗ ಅದು ಮಾಡ್ತಾರೆ. ಬಟ್ ಸರ್ಕಾರ ಅಂತ ಬಂದಾಗ ಇಷ್ಟು ನೆಗ್ಲಿಜೆನ್ಸಿ ಮಾಡುವಂಥದ್ದು ಸೂಕ್ತ ಅಲ್ಲ. ಅಲ್ಲಿ ಹೋಗ್ತಕ್ಕಂಥವ್ರು ಎಲ್ಲ ಬಡವ್ರ ಮಕ್ಳು ಇರ್ತಾರೆ, ಮತ್ತೆ ಅವ್ರಿಗೆ ಆ, ಏನು ಜೀವನ ಕಟ್ಕೊಳ್ಳೋದಿಕ್ಕೆ ನಾವು ಅಡಿಪಾಯ ಹಾಕ್ತಾ ಇದೀವಿ ಅಂಗನವಾಡಿ ಕೇಂದ್ರಗಳಿಂದ. ಸೊ ಅವ್ರಿಗೆ ಅನ್ಯಾಯ ಆಗ್ಬಾರ್ದು ಅನ್ನೋ ಒಂದೇ ದೃಷ್ಟಿಯಲ್ಲಿ ಅಧಿಕಾರಿಗಳು ಪ್ರಾಮಾಣಿಕವಾಗಿ ದಕ್ಷತೆಯಾಗಿ ಕೆಲಸ ಮಾಡುವಂತಹ ಅಧಿಕಾರಿಗಳು ಆ ಸ್ಥಾನದಲ್ಲಿ ಕೂತ್ಕೊಂಡ್ರೆ ಒಳ್ಳೇದಾಗುತ್ತೆ. ಅಥವಾ ಈ ತರ ಆ, ಏನ್ ವಿಚಾರ ಇದೆ ಅಂತ ಹೇಳ್ತೀವಿ, ಬಟ್ ಸಿ ಡಿ ಪಿ ಅವರು ಸರಿಯಾಗಿ ಮಾಹಿತಿ ನೀಡದೆ ಅವರು ಬೇಜವಾಬ್ದಾರಿತನದಿಂದ ನಿರ್ಲಕ್ಷ್ಯದಿಂದ ಉತ್ತರ ಕೊಟ್ಟಿರುವಂತಹದ್ದು ಬಹಳ ಖಂಡನೀಯ. ಅದು ಆ ಥರದವರು ನಮ್ಗೆ ಇಲ್ಲೇ ಅಲ್ಲ, ಯಾವ ಕ್ಷೇತ್ರಕ್ಕೂ ಬೇಡ ಅಂತಾನೆ ನಾವು ರಿಕ್ವೆಸ್ಟ್ ಮಾಡ್ತೀವಿ. ಸೊ ದಯವಿಟ್ಟು ಅಧಿಕಾರಿಗಳ ಗಮನಕ್ಕೆ ತನ್ನಿ. ಇದು ವಿಷಯ ಏನಂತಂದ್ರೆ, ಬಂಗಾರಪೇಟೆ ತಾಲೂಕಿನ ದಾಸೋಸಳ್ಳಿ ಗ್ರಾಮದ ಗ್ರಾಮದಲ್ಲಿರುವ ಅಂಗನವಾಡಿ ಕೇಂದ್ರದ ಮೇಲ್ಛಾವಣಿ ಕುಸಿದು ಮಕ್ಕಳಿಗೆ ಅನಾಹುತ ಸಂಭವಿಸಿರುವ ಕುರಿತು. ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಬಂಗಾರಪೇಟೆ ತಾಲೂಕಿನ ಶಿಶು ಅಭಿವೃದ್ಧಿ ಯೋಜನಾ ಅಧಿಕಾರಿ ಕರ್ತವ್ಯ ಲೋಪ ಆ, ಲೋಪದ ಕಾರಣದಿಂದಾಗಿ ಅಂಗನವಾಡಿ ಮೇಲ್ಛಾವಣಿ ಕುಸಿದು ಅವಘಡ ಸಂಬಂಧ ಸಂಭವಿಸಿರುತ್ತದೆ. ಆಗಿರುವ ಅವಘಡದ ಬಗ್ಗೆ ವಿಚಾರಣೆ ಮಾಡಲು ಹೋದಾಗ ಅಧಿಕಾರಿಯು ಬೇಜವಾಬ್ದಾರಿಯಿಂದ ಉತ್ತರವನ್ನ ನೀಡಿರುತ್ತಾರೆ. ಸರ್ಕಾರದ ನಿಯಮದಂತೆ ಮೇಲ್ವಿಚಾರಕರ ಅಂಗನವಾಡಿ ಕೇಂದ್ರಕ್ಕೆ ಭೇಟಿ ನೀಡಬೇಕಾಗಿರುತ್ತದೆ. ಆದರೆ ಬಂಗಾರಪೇಟೆಯ ಅಧಿಕಾರಿಗಳು ಕಚೇರಿಗೆ ಸೀಮಿತವಾಗಿರುವುದು ಕಂಡು ಬಂದಿರುತ್ತದೆ. ಅಲ್ಲಿ ಅಲ್ಲಿನ ಆಸ್ಪತ್ರೆಯಲ್ಲಿ ಇರುವ ಮಕ್ಕಳ ಪೋಷಕರನ್ನು ವಿಚಾರಣೆ ಮಾಡಿದಾಗ ಬಂಗಾರಪೇಟೆ ಆ, ಶಿಶು ಅಭಿವೃದ್ಧಿ ಅಧಿಕಾರಿಯು ಆಸ್ಪತ್ರೆಗೆ ಭೇಟಿ ನೀಡಿರು ನೀಡಿರುವುದಿಲ್ಲ ಎಂದು ತಿಳಿಸಿರುತ್ತಾರೆ. ಆದ್ದರಿಂದ ಈ ಮೂಲಕ ತಮ್ಮಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ಈ ಅವಘಡಕ್ಕೆ ಕಾರಣವಾದಂತಹ ಅಧಿಕಾರಿಯನ್ನ ವರ್ಗಾವಣೆ ಮಾಡಿ ಅವರ ಜಾಗಕ್ಕೆ ದಕ್ಷ ಅಧಿಕಾರಿಯನ್ನು ನೇಮಿಸುವಂತೆ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ. ಹಾಗೆ ಆ, ಮೇಲೆ ತಿಳಿಸಿರುವ ಅವಘಡದ ಜ ಅವಘಡ ಜಿಲ್ಲೆಯಾದ್ಯಂತ ಆಗ್ತಾ ಇದೆ. ಅದರ ಬಗ್ಗೆ ಸೂಕ್ತ ಕ್ರಮ ವಹಿಸಿ ಮುಂದೆ ಈ ತರ ಅವಘಡಗಳು ಆಗದೇ ಇರುವ ಹಾಗೆ ನೋಡ್ಕೋಬೇಕು ಅಂತ ನಮ್ಮ ಮನವಿ.
Nirmay media channel ವೀಕ್ಷಿಸಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.